ಚಳ್ಳಕೆರೆ ನಗರಸಭೆ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಆಡಳಿತಾಧಿಕಾರಿಗಳಾದ ಜಿಲ್ಲಾಧಿಕಾರಿಗಳು ಗೈರು ಆದರೂ ಸಭೆ ನಡೀತು. ಸಭೆಯಲ್ಲಿ ಸಾರ್ವಜನಿಕರಿಂದ ದೂರಿನ ಸುರಿಮಳೆ. ಹಿರಿಯ ಮುಖಂಡರಾದ ಪ್ರಕಾಶ್ ಮಾತನಾಡಿ, ಸಾರ್ವಜನಿಕರು ಪ್ರತಿ ವರ್ಷ ತೆರಿಗೆ ಕಟ್ಟುತ್ತಿದ್ದು, ವಾರ್ಡ್ಗಳಲ್ಲಿ ಮೂಲಭೂತ ಸೌಲಭ್ಯಗಳು ಮರೀಚಿಕೆ, ಸ್ವಚ್ಛತೆ ಇಲ್ಲ, ಬ್ಲೀಚಿಂಗ್ ಪೌಡರ್ ಹಾಕಿಲ್ಲ, ಸೊಳ್ಳೆಗಳು ಹೆಚ್ಚಾಗಿವೆ. ಇದರಿಂದಾಗಿ ಸಾರ್ವಜನಿಕರು ರೋಸಿ ಹೋಗಿದ್ದಾರೆ. ಕೆಆರ್ಎಸ್ ಪಕ್ಷದ ನಗರಗೆರೆ ಮಹೇಶ್ ಮಾತನಾಡಿ, ಕಳೆದ ವರ್ಷದ ಬಜೆಟ್ ಲೆಕ್ಕ ನೀಡದೆ ಹೊಸ ಬಜೆಟ್ ರೂಪಿಸು ರೂಪಿಸುವುದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಿದರು. ಜನತೆಯ ತೆರಿಗೆ ಹಣದಿಂದ ಖರೀದಿಸಿದ ತ್ಯಾಜ್ಯ ವಿಲೇವಾರಿ ವಾಹನಗಳು ಬಳಕೆಯಾಗದೆ ತುಕ್ಕು ಹಿಡಿಯುತ್ತಿವೆ. ಇದೇನಾ ನಿಮ್ಮ ಜವಾಬ್ದಾರಿ? ಅವುಗಳನ್ನು ಹರಾಜು ಹಾಕಿದರೆ ನಗರಸಭೆ ಬೊಕ್ಕಸಕ್ಕೆ ಸ್ವಲ್ಪವಾದರೂ ಹಣ ಬರುತ್ತೆ ಎಂದು ಬೇಸರ ವ್ಯಕ್ತಪಡಿಸಿದರು. ಪ್ರೆಸ್ ಮುರಳಿ ಮಾತನಾಡಿ, ಕಳೆದ ವರ್ಷ ಬಜೆಟ್ ಸಮಯದಲ್ಲಿ ನಗರಗಳ ಸಮಸ್ಯೆಗಳ ಬಗ್ಗೆ ಪಟ್ಟಿ ಮಾಡಿ ಮನವಿ ಕೊಟ್ಟರು ಒಂದು ಕೆಲಸ ಆಗಿಲ್ಲ. ಸಾರ್ವಜನಿಕರು ಮನವಿ ಕೊಟ್ಟರು ಒಂದು ಕೆಲಸ ಆಗಿಲ್ಲ. ಇದೇನಾ ನಿಮ್ಮ ಕೆಲಸ? ಕೆಲಸ ಮಾಡಿಲ್ಲ ಅಂದಮೇಲೆ ಸಭೆ ಯಾಕೆ ಮಾಡ್ತೀರಾ? ಇದರಿಂದ ನಾಗರಿಕರಿಗೆ ಏನು ಪ್ರಯೋಜನ? ನಾಮಕಾಸ್ತೆ ಸಭೆ ಯಾಕೆ ಮಾಡ್ತೀರಾ ಎಂದು ಬೇಸರ ವ್ಯಕ್ತಪಡಿಸಿದರು. ಇಷ್ಟೆಲ್ಲ ದೂರುಗಳು ಕೇಳಿದ ಅಧಿಕಾರಿಗಳು ಮುಂದೆ ಸಮಸ್ಯೆಗೆ ಮುಕ್ತಿ ಕೊಡುತ್ತಾರೋ ಎಂದು ಕಾದು ನೋಡೋಣ.
ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ನಾವು ಮುಗಿಸ್ತೀವಿ. ಫಸ್ಟ್ ಸದ್ಯ ಆಯ್ತಾ?
ಆಗಿದೆ ಏನಾಗಿಲ್ಲ ಅಂತ ಗೊತ್ತಾಗುತ್ತೆ, ತಾವು ನೋಡಿದ್ರೆ ಗೊತ್ತಾಗುತ್ತೆ.
ತಗೊಳ್ಳಿ, ಸಭೆ ಮುಗಿದು.
ಆಮೇಲೆ ನಾನು ಏನಂದ್ರೆ ಈಗ ಇಲ್ಲಿ ಮೈನ್ ರೋಡಲ್ಲಿ ಇಲ್ಲಿ ನಗರಸಭೆಯಿಂದ ಆ ಕಡೆ ಎಲ್ಲ ಇದು ನೌಕರ ಭವನ್ ಇದೆಯಲ್ಲ, ಈ ರೋಡ್ ಮಾಡಿಸಿ ಅಂತ ಒಂದು ಹತ್ತು ವರ್ಷದಿಂದ ಆ ರೋಡ್ ಎಷ್ಟು ಕಚಡ ಐತೆ, ಓಡಾಡೋಕ್ಕೆ ಕಷ್ಟ, ಮನುಷ್ಯರು ಓಡಾಡೋಕ್ಕೆ ಕಷ್ಟ. ಆ ರೋಡ್ ಒಂದು ಸ್ವಲ್ಪ ಇಂಪ್ರೂವ್ ಮಾಡಬೇಕು, ರೋಡ್ ಮಾಡಲೇಬೇಕಾಗುತ್ತೆ. ಈ ಇದೆ ಸರ್, ನಿಮ್ಮ ನಗರಸಭೆ ಮುಂದೆ ಹಳೆ ಹಳೇದು, ಅಲ್ಲಿಂದ ನೌಕರ ಭವನದವರೆಗೂ ಆ ರೋಡ್ ಓಡಾಡೋದೇ ಕಷ್ಟ ಇದೆ. ಆಮೇಲೆ ಈ ಎಸ್ ಬಿ I ಪಕ್ಕ ಮತ್ತೆ ಈ ಕಡೆ ನಗರಸಭೆ ಪಕ್ಕ ಆ ರೋಡ್ ಇದೆಯಲ್ಲ, ಆ ರೋಡ್ನಾಗೆ ಬಾಕ್ಸ್ ಚರಂಡಿ ಇಲ್ಲ. ಈಗ ಐವತ್ತು ವರ್ಷದಿಂದ ಅದೇ ಚರಂಡಿಗಳೇ ಬಂಡೆ ಇಟ್ಟು ಎಲ್ ಶೇಪ್ ಚರಂಡಿಗಳು ಮಾಡಿದ್ದಾರೆ ಹೊರತು ಅವು ಇವತ್ತವರೆಗೂ ಬಾಕ್ಸ್ ಚರಂಡಿ ಮಾಡಿಲ್ಲ. ಜೋರಾಗಿ ಮಳೆ ಬಂದ್ರೆ ತಾರ್ ರೋಡ್ ಮೇಲೆ ಹೋಗಿ ರೋಡ್ ಎಲ್ಲ ತುಕ್ಕು ತಿನ್ನಿ ಆಗಿ ಓಡಾಡೋದೇ ಕಷ್ಟ ಆಗ್ತದೆ, ಹಂಗಿದೆ. ಮತ್ತೆ ಇದು.